ನಾನು ಕೇರೆ ಮಾಡಲ್ಲ, ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ್ ದುಡ್ಡು ಸಿಕ್ತು, 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೆ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದ್ದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿ ನಿಲ್ಲೋಣ ಅಂತ 2,000 ರೂಪಾಯಿ ಕೊಡ್ತಾ ಇರೋದು. ನಿಮ್ಗೆ ನಮ್ಮ ಎದುರಾಳಿ ಪಕ್ಷದವ್ರು ಏನೇನೋ ಮಾತಾಡ್ತಾರೆ, ಸತ್ಯವಾಗಿ ಮಾತಾಡಿ. ಬಿಜೆಪಿ ಕಾಂಗ್ರೆಸ್ ಅವ್ರು ಏನ್ ಕೊಟ್ಟಿದ್ರು? ನಾನು ಕೇರೆ ಮಾಡಲ್ಲ, ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ್ ದುಡ್ಡು ಸಿಕ್ತು, 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೆ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದ್ದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿ ನಿಲ್ಲೋಣ ಅಂತ 2,000 ರೂಪಾಯಿ ಕೊಡ್ತಾ ಇರೋದು. ನಿಮ್ಗೆ ನಮ್ಮ ಎದುರಾಳಿ ಪಕ್ಷದವ್ರು ಏನೇನೋ ಮಾತಾಡ್ತಾರೆ, ಸತ್ಯವಾಗಿ ಮಾತಾಡಿ. ಬಿಜೆಪಿ ಕಾಂಗ್ರೆಸ್ ಅವ್ರು ಏನ್ ಕೊಟ್ಟಿದ್ರು?